ಎಲ್ಲರಿಗೂ ಜೈ ಜಿನೇಂದ್ರ. ನನ್ನ ಹೆಸರು HARSHITA Inchal. ನಾನು ಶಂಭವನಾಥ ತೀರ್ಥಂಕರರ ಜೀವನ ಪರಿಚಯವನ್ನು ಹೇಳುತ್ತೇನೆ. ಭಗವಾನ್ ಶಂಭವನಾಥರು ಭರತ ಕ್ಷೇತ್ರದ ಶ್ರಾವಸ್ತಿ ನಗರದಲ್ಲಿ ಮಹಾರಾಜ ದೃಢರಾಜ ಮತ್ತು ಸುಷೇಣ ಮಹಾರಾಣಿಯ ಮಗನಾಗಿ ಕಾರ್ತಿಕ ಶುಕ್ಲ ಪೂರ್ಣಿಮಾ ದಿನದಂದು ಆ ಯುಗದ ಮೂರನೇ ತೀರ್ಥಂಕರರಾದ ಶ್ರೀ ಶಂಭವನಾಥರು ಜನ್ಮ ಪಡೆದರು. ಅವರ ಜನ್ಮಕ್ಕೂ ಮೊದಲು ಫಾಲ್ಗುಣ ಶುಕ್ಲ ಅಷ್ಟಮಿಯಂದು ಮಹಾರಾಣಿ ಸುಷೇಣ ದೇವಿಯು ಸುಂದರ ಹದಿನಾರು ಸ್ವಪ್ನಗಳನ್ನು ಕಂಡಳು ಮತ್ತು ತನ್ನ ಪತಿಯ ಹತ್ತಿರ ಅವುಗಳ ಬಗ್ಗೆ ವರ್ಣನೆಯನ್ನು ಕೇಳಲು ಉತ್ಸುಕಳಾದಳು. ಆಗ ಮಹಾರಾಜ ದೃಢರಾಜನು ಹೇಳಿದನು, ದೇವಿ, ನಿನ್ನ ಗರ್ಭದಲ್ಲಿರುವ ಜೀವವು ಮುಂದೆ ತೀರ್ಥಂಕರರಾಗುವ ಲಕ್ಷಣಗಳನ್ನು ಹೊಂದಿದ ಜೀವವಾಗಿದೆ. ಅದು ತಾನು ಸುಖ ಅದು ತಾನು ನನ್ ಅನಂತ ಸುಖವನ್ನು ಹೊಂದುವುದಲ್ಲದೆ ತನ್ನ ಸುತ್ತಲಿನ ಜನರನ್ನು ಉದ್ಧಾರಗೊಳಿಸುವ ಜೀವವಾಗಿದೆ. ಆ ಸಮಯದಲ್ಲಿ ಅರಮನೆಯೆಲ್ಲ ರತ್ನವೃಷ್ಟಿ ಆಗತೊಡಗಿತು. ಶಂಭವನಾಥರ ಜನ್ಮದ ನಂತರ ಹೇಗೆ ಒಬ್ಬ ಭಿಕ್ಷುಕನಿಗೆ ಒಂದು ವಜ್ರ ಸಿಕ್ಕರೆ ಎಷ್ಟು ಸಂತೋಷವಾಗುವುದೋ ಅಷ್ಟು ಸಂತೋಷ ಸೌಧರ್ಮ ಇಂದ್ರನಿಗೆ ಆಯಿತು. ಸೌಧರ್ಮ ಇಂದ್ರನು ತನ್ನ ಪರಿವಾರದೊಂದಿಗೆ ಮಂಗಳವಾದ್ಯದೊಂದಿಗೆ ಶ್ರಾವಸ್ತಿ ನಗರಕ್ಕೆ ಬಂದ. ಸುಮೇರು ಪರ್ ಶ್ರೀ ಶಂಭವನಾಥರನ್ನು ಜನ್ಮಾಭಿಷೇಕ ಮಾಡಲು ಸುಮೇರು ಪರ್ವತಕ್ಕೆ ಕರೆದುಕೊಂಡು ಬಂದ. ಸೌಧರ್ಮ ಇಂದ್ರನು ಸಾವಿರ ಕಣ್ಣುಗಳನ್ನು ಸೃಷ್ಟಿಸಿದನು. ಇಷ್ಟು ಹೇಳಿ ಶಂಭವನಾಥರ ಜೀವನ ಪರಿಚಯವನ್ನು ಮುಕ್ತಾಯಗೊಳಿಸುತ್ತೇನೆ. ಎಲ್ಲರಿಗೂ ಜೈ ಜಿನೇಂದ್ರ.